Karnataka ಶಾಸ್ತ್ರೀಯ ಸಂಗೀತ ಪ್ರಾಥಮಿಕ ಹಂತ ಜ್ಯೂನಿಯರ್ ಶಾಸ್ತ್ರವಿಭಾಗ_ಪತ್ರಿಕೆ, ಅಧ್ಯಾಯ ಒಂದು, ಸಂಗೀತದ ಹಿರಿಮೆ. ವಿಭಾಗ ಏಳು, ಸಂಗೀತ ಮತ್ತು ಸಮಾಜಶಾಸ್ತ್ರ. ಹಾಡು ಸಮಾಜದ ಅವಿಭಾಜ್ಯ ಅಂಗ. ಬಡವ ಬಲ್ಲಿದ, ಜಾತಿ ಮತ ಲಿಂಗ ಭೇದವಿಲ್ಲದೆ ಭಾವೈಕ್ಯತೆಯನ್ನು ಸಾಧಿಸುವ ಕಲೆ. ಇದು ಎಲ್ಲರಿಗೂ ಅಪ್ಯಾಯಮಾನವಾದ ಕಲೆ. ಸಂಗೀತ ಪ್ರಾಕಾರಗಳಲ್ಲಿ ಶಾಸ್ತ್ರೀಯ ಸಂಗೀತ, ಚಿತ್ರಸಂಗೀತ, ಸುಗಮ ಸಂಗೀತ, kannada ಗೀತೆ, ಜನಪದ ಗೀತೆ, ನೃತ್ಯ ಸಂಗೀತ, ಸಂಪ್ರದಾಯದ ಹಾಡು, ಲಘುಶಾಸ್ತ್ರೀಯ ಸಂಗೀತ ಹೀಗೆ ವೈವಿಧ್ಯವನ್ನು ಕಾಣಬಹುದು ಹಾಗೂ ಸಾಂಸ್ಕೃತಿಕ ಸೇತುವೆಯೂ ಆಗಿದೆ. ಸಾಮಾಜಿಕ ಸಮಾರಂಭಗಳಲ್ಲಿ ಪ್ರಾರಂಭದಲ್ಲಿ ಪ್ರಾರ್ಥನೆ ಇದ್ದೇ ಇರುತ್ತದೆ. ಮದುವೆ ಮುಂಜಿ ಸಮಾರಂಭಗಳಲ್ಲೂ ವಾದ್ಯ ಸಂಗೀತ ಪ್ರಾಮುಖ್ಯವಾಗಿರುತ್ತದೆ. ಸಂಗೀತವು ಸಮಾಜದ ಅವಿಭಾಜ್ಯ ಅಂಗವೆಂದೇ ಪರಿಗಣಿಸಲಾಗಿದೆ. ಜಾತಿ, ಮತ, ಲಿಂಗ, ಅಂತಸ್ತು, ಭಾಷಾ ಭೇದಗಳಿಲ್ಲದೆ ಭಾವೈಕ್ಯತೆಯನ್ನು ಸಾಧಿಸುವ ಕಲೆ ಸಂಗೀತ. ಸಂಗೀತ ಬಹುಮುಖ್ಯವಾದುದು. ಶಾಸ್ತ್ರೀಯ ಸಂಗೀತದೊಡನೆ ಸಮಾಜದ ವಿವಿಧ ಜನರ ಅಭಿರುಚಿಗೆ ತಕ್ಕಂತೆ ಆಯಾಯ ಸಮಾಜಕ್ಕನುಗುಣವಾಗಿ ಜಾನಪದ ಸಂಗೀತ, ಸಂಪ್ರದಾಯ ಸಂಗೀತ, ಸುಗಮ ಸಂಗೀತ ಅಂದರೆ ಭಾವಗೀತೆ, ನೃತ್ಯ ಸಂಗೀತ, ರಂಗಸಂಗೀತ, ಚಿತ್ರಸಂಗೀತ ಹೀಗೆ ಹಲವಾರು ಪ್ರಾಕಾರಗಳಲ್ಲಿ ಸಂಗೀತವು ಬೆಳೆಯುತ್ತಲಿದೆ. ಶಾಸ್ತ್ರೀಯ ಸಂಗೀತವು ಇತರ ಸಂಗೀತ ಪ್ರಾಕಾರಗಳಿಗಿಂತ ಉನ್ನತ ಮಟ್ಟದ್ದಾಗಿದೆ. ಶಾಸ್ತ್ರೀಯ ಸಂಗೀತವು ಸಾಮಾಜಿಕ ಪಿಡುಗುಗಳಾದ ಬಂಡಾಯ, ಉದ್ರೇಕ, ಶೋಷಣೆ ಮೊದಲಾದ ಸಮಸ್ಯೆಗಳನ್ನು ಮೀರಿ ನಿಂತಿದೆ. ಮಾನಸಿಕ ನೆಮ್ಮದಿ ಕೊಡುವ ಈ ಶಾಸ್ತ್ರೀಯ ಸಂಗೀತದಲ್ಲಿ ಅಂತಹ ಸಮಸ್ಯೆಗಳನ್ನು ಸ್ಪಂದಿಸುವ ರಚನೆಗಳ ಅಗತ್ಯವಿಲ್ಲ. ಶಾಸ್ತ್ರೀಯ ಸಂಗೀತವನ್ನು ಇಂತಹ ಸಾಹಿತ್ಯಕ್ಕೆ ಬಳಸುವ ಅವಶ್ಯಕತೆಯೂ ಇಲ್ಲ. ಏಕೆಂದರೆ ಸಂಗೀತದ ಗುರಿ ಮಾನಸಿಕ ಸೌಖ್ಯ ಮಾತ್ರ. ವಿಭಾಗ ಎಂಟು, ಸಂಗೀತ ಮತ್ತು ವೇದಾಂತ.
ಪರಮಾತ್ಮನನ್ನು ಪಡೆಯುವುದೇ ಭಾರತೀಯ ತತ್ವದ ಸಾರ. ಪರಬ್ರಹ್ಮನು ಆನಂದ ಸ್ವರೂಪ, ಅದ್ವಿತೀಯ, ಇವನೇ ನಾದಬ್ರಹ್ಮ. ಈ ತತ್ವವನ್ನು ಪ್ರಯೋಗ ಸಂಗೀತದಲ್ಲಿ ಸಂಕೇತಿಸಿರುವುದನ್ನು ನಾವು ತಿಳಿಯಬಹುದು. ಸ್ವರಸಪ್ತಕದಲ್ಲಿ ಷಡ್ಜಸ್ವರವು ಮೊದಲನೆಯ ಆಧಾರ ಸ್ವರ. ಇದು ಶುದ್ಧ ಸ್ವರ, ಇತರ ಸ್ವರಗಳಿಗೆ ಆಧಾರ. ಸಂಗೀತದಲ್ಲಿ ಪ್ರತಿಯೊಂದು ಸ್ವರವು ಷಡ್ಜದ ಒಂದು ಸ್ವರೂಪ ಮತ್ತು ಅಂಶವಾಗಿದೆ. ಷಡ್ಜ ಪಂಚಮ ಭಾವ ಅಥವಾ ಷಡ್ಜ ಮಧ್ಯಮ ಭಾವವುಳ್ಳ ಎರಡು ಸ್ವರಗಳನ್ನು ಕೇಳಿದಾಗ ಅವು ಎರಡನೆಯ ಸ್ವರಗಳಂತೆ ಕೇಳುತ್ತದೆ. ಪ್ರತಿಯೊಂದು ಸ್ವರವೂ ಷಡ್ಜದ ಮತ್ತೊಂದು ರೂಪ ಎಂಬ ನಿಯಮವನ್ನು ಸಾಮಗಾನದಲ್ಲಿ ಅನುಸರಿಸಲಾಗಿದೆ. ಅಂದರೆ ಪ್ರತ್ಯೇಕಂ ಷಡ್ಜ ಭಾವೇನ. ಮೋಕ್ಷವನ್ನು ಪಡೆಯುವುದು ಅಂದರೆ ನಾದಬ್ರಹ್ಮನನ್ನು ಪಡೆಯುವುದು ಸಂಗೀತದ ಅಂತಿಮ ಗುರಿ. ಆತ್ಮವು ಪರಮಾತ್ಮನೊಂದಿಗೆ ಸೇರಿಕೊಳ್ಳುವುದೇ ಭಾರತೀಯ ಸಂಗೀತದ ಉನ್ನತ ಗುರಿ. ಸ್ವರಗಳ ಪರಸ್ಪರ ಸಮರಸವಾದ ಸಂಬಂಧ, ಹಾಡುವ ರೀತಿ, ಸಂಗೀತ, ಸಾಹಿತ್ಯ ಇವುಗಳ ಅಧ್ಯಯನದಿಂದ ಈ ವಿಷಯವು ವ್ಯಕ್ತವಾಗುತ್ತದೆ. ಗಾಂಧಾರ, ನಿಷಾದ, ರಿಷಭ ಮುಂತಾದ ಎರಡೆರಡು ಸ್ವರಗಳಿರುವ ಸಾಮರಸ್ಯ ಭಾವವು ಆತ್ಮನಿಗೂ ಪರಮಾತ್ಮನಿಗೂ ಇರುವ ಸಂಬಂಧವನ್ನು ಸೂಚಿಸುತ್ತದೆ. ಆಲಾಪನೆ, ತಾನ ಯಾವುದರಲ್ಲೇ ಆಗಲಿ ಷಡ್ಜಕ್ಕೆ ಬಂದು ಮುಕ್ತಾಯಗೊಳ್ಳುತ್ತದೆ. ಯಾವ ಸ್ವರವೇ ಆಗಲಿ ಅದರ ಷಡ್ಜದಲ್ಲಿ ನಿಲ್ಲುತ್ತದೆ, ಅಂದರೆ ಮೂಲ ಲಯಕ್ಕೆ ಹಿಂದಿರುಗುತ್ತದೆ. ಇದು ಸಂಗೀತಕ್ಕೂ ತತ್ವಶಾಸ್ತ್ರಕ್ಕೂ ಇರುವ ಮೂಲಭೂತವಾದ ಸಂಬಂಧ. ವಿಭಾಗ ಒಂಬತ್ತು, ಸಾಂಸ್ಕೃತಿಕವಾಗಿ ಸಂಗೀತ. ವಿದ್ವಾನ್ ಸರ್ವತ್ರ ಪೂಜ್ಯತೆ ಎಂಬಂತೆ ಸಂಗೀತ ವಿದ್ವಾಂಸ ವಿಶ್ವಮಾನ್ಯನಾಗಿ ವಿಶ್ವ ಭ್ರಾತೃತ್ವ ಸರಪಳಿಯ ಕೊಂಡಿಯಾಗುತ್ತಾರೆ. ವಿಶ್ವದ ಎಲ್ಲ ರಾಷ್ಟ್ರಗಳನ್ನೂ ಬೆಸೆಯುವ ಕೊಂಡಿಯಾಗಿದೆ. ಪ್ರತಿ ರಾಷ್ಟ್ರದಲ್ಲೂ ಸಂಗೀತ ಕಲಾವಿದನಿಗೆ ಗೌರವವುಂಟು. ಸಂಗೀತ ಕಲಿಕೆಯಿಂದ ಏಕಾಗ್ರತೆ, ಗ್ರಹಣಶಕ್ತಿ, ಜ್ಞಾಪಕ ಶಕ್ತಿ, ಚಿಂತನೆ ಮತ್ತು ಸೃಜನಶೀಲತೆ ವೃದ್ಧಿಸುತ್ತವೆ. ಹಾಗೆಯೇ ವಿದ್ಯಾರ್ಥಿಯ ದಿನಚರಿಯಲ್ಲಿ ಶಿಸ್ತು ಕಂಡುಬರುತ್ತದೆ. ಆದುದರಿಂದ ಸಂಗೀತವನ್ನು ಎಲ್ಲರೂ ಕಲಿಯುವುದು ಉತ್ತಮ ಅಭ್ಯಾಸ. ಸಂಗೀತವು ಭಗವಂತನ ಸಾಕ್ಷಾತ್ಕಾರಕ್ಕೆ ಒಂದು ವೇದಿಕೆ ಇದ್ದಂತೆ ಉತ್ತಮ ಸಾಧನ.
ಸಂಗೀತ ಜ್ಞಾನಮು ಭಕ್ತಿ ವಿನಾ ಸನ್ಮಾರ್ಗಮುಗಲದೆ ಎಂದಿದ್ದಾರೆ ತ್ಯಾಗರಾಜರು. ಸ್ವತಃ ವಿಷ್ಣುವೇ ಭಾಗವತದಲ್ಲಿ ಹೀಗೆ ಹೇಳಿದ್ದಾರೆ: ನಾಹಂ ವಸಾಮಿ ವೈಕುಂಠೆ ನ ಯೋಗಿ ಹೃದಯೇ ಮದ್ಭಕ್ತಾ ಯತ್ರ ಗಾಯಂತಿ ತತ್ರ ತಿಷ್ಠಾಮಿ ನಾರದ. ಅಂದರೆ ನಾನು ಯೋಗಿಗಳ ಹೃದಯದಲ್ಲಿರುವುದಿಲ್ಲ, ವೈಕುಂಠದಲ್ಲೂ ಇರುವುದಿಲ್ಲ. ಭಕ್ತರು ಎಲ್ಲಿ ಹಾಡುತ್ತಿರುತ್ತಾರೋ ಅವರಲ್ಲಿ ನಾನು ಇರುತ್ತೇನೆ ಎಂದು. ಹೀಗೆ ಸಂಗೀತದ ದಿವ್ಯತೆಯನ್ನು ಅರಿಯಬಹುದು. ವಿಭಾಗ ಹತ್ತು: ಸಂಗೀತದ ಆರೋಗ್ಯಜನಕ ಗುಣವಿಶೇಷಗಳು. ಸಂಗೀತವು ಎಂತಹ ಪ್ರಾಣಿಯ ಮನಸ್ಸನ್ನಾದರೂ ಆಕರ್ಷಿಸಬಲ್ಲುದು. ಶಿಶುರ್ವೇತ್ತಿ ಪಶುರ್ವೇತ್ತಿ ವೇತ್ತಿಗಾನ ರಸಂ ಘಣಿ ಎಂಬ ಅನುಭವದ ಉದ್ಗಾರವು ಲೋಕವಿದಿತವಾಗಿದೆ. ಆಧುನಿಕ ಯುಗದಲ್ಲಿ ವೈದ್ಯರು, ಮನಃಶಾಸ್ತ್ರಜ್ಞರು ಸಂಗೀತದಲ್ಲಿರುವ ರೋಗ ನಿವಾರಕ ಗುಣಗಳನ್ನು ಕುರಿತು ಸಂಶೋಧನೆ ನಡೆಸುತ್ತಿದ್ದಾರೆ. ರೋಗಿಗಳ ಮನಸ್ಸಿನ ಮೇಲೆ ಯಾವ ಬಗೆಯ ಪರಿಣಾಮ ಉಂಟಾಗುತ್ತದೆ ಎಂಬುದನ್ನು ಖಚಿತಪಡಿಸಿಕೊಳ್ಳಲು ಇತ್ತೀಚೆಗೆ ಅನೇಕ ಪ್ರಯೋಗಗಳು ನಡೆದಿವೆ. ಉದ್ರೇಕ ಮತ್ತು ಚಿತ್ತವಿಕಾರದಿಂದ ಆಗುವ ಅನೇಕ ರೋಗಗಳನ್ನು ನಿವಾರಣೆ ಮಾಡಬಹುದು ಎಂದು ಹಲವು ವೈದ್ಯರ ಅಭಿಪ್ರಾಯವಾಗಿದೆ. ಸಂಗೀತವು ಜೀರ್ಣಶಕ್ತಿಯನ್ನು ಉತ್ತಮಗೊಳಿಸುತ್ತದೆ. ಕೆಲವು ಭಾವನಾತಂತುಗಳು ಉಸಿರಾಡುವ ವೇಗವನ್ನು ಹೆಚ್ಚಿಸುತ್ತದೆ. ಕೆಲವು ಸ್ವರಗಳು ಮತ್ತು ರಕ್ತಿರಾಗಗಳು ಹೃದಯದ ಬಡಿತವನ್ನು ತ್ವರಿತಗೊಳಿಸುತ್ತದೆ. ಕೆಲವು ತಾಳಗಳು ಕಣ್ಣಿನ ಭಾಗಗಳಿಗೆ ಚೇತನ ಉಂಟು ಮಾಡುವುದರ ಮೂಲಕ ಕಣ್ಣಿನ ದೃಷ್ಟಿಯು ಶೇಕಡ ಇಪ್ಪತ್ತೈದರಷ್ಟು ಉತ್ತಮಗೊಳ್ಳುತ್ತದೆಂದು ರಷ್ಯದ ಒಬ್ಬ ವಿಜ್ಞಾನಿ ಹೇಳಿದ್ದಾರೆ. ಸಾಮಾಜಿಕ ಜೀವನದಲ್ಲಿ ಹೊಂದಾಣಿಕೆ ಉಂಟು ಮಾಡುವುದು, ಜ್ಞಾಪಕ ಶಕ್ತಿ ಹೆಚ್ಚಿಸುವುದು, ಜೀವನದಲ್ಲಿ ಹೊಸ ಹುರುಪು ಮತ್ತು ಆಸಕ್ತಿ ಉಂಟಾಗುವಿಕೆ ಮುಂತಾದ ಉತ್ತಮ ಪರಿಣಾಮಗಳುಂಟಾಗಿವೆ ಎಂದು ಸಫಲಗೊಂಡ ಪ್ರಯೋಗಗಳ ನಿದರ್ಶನಗಳಿವೆ. ಮನೋರೋಗದ ಚಿಕಿತ್ಸಾಲಯವೊಂದರಲ್ಲಿ ಒಬ್ಬ ರೋಗಿಯ ಮೇಲೆ ಪಿಯಾನೋ ವಿದ್ವಾಂಸರೊಬ್ಬರು ವಾದ್ಯವನ್ನು ನುಡಿಸಿ ಪ್ರಯೋಗದಲ್ಲಿ ಯಶಸ್ವಿಯಾದರು. ಅಣ್ಣಾಮಲೈ ವಿಶ್ವವಿದ್ಯಾನಿಲಯದಲ್ಲಿ ಸಸ್ಯಗಳ ಮೇಲೆ ಹಲವು ಪ್ರಯೋಗಗಳನ್ನು ಮಾಡಿ ಅದರಿಂದ ಹೆಚ್ಚು ಫಲಗಳು ಉತ್ಪತ್ತಿಯಾದುವೆಂದು ಅಲ್ಲಿಯ ವರದಿಯಿಂದ ತಿಳಿದುಬರುತ್ತದೆ. ಸೆರೆಮನೆಗಳಲ್ಲೂ ಕೂಡ ಸಂಗೀತ ಚಿಕಿತ್ಸೋಪಾಯವು ಕೆಲವು ಆಶ್ಚರ್ಯಕರವಾದ ಪರಿಣಾಮಗಳನ್ನುಂಟು ಮಾಡಿದೆ. ಬಂಧಿಗಳ ಒರಟು ಬುದ್ಧಿ ಕಡಿಮೆಯಾಗಿ ಅವರಲ್ಲಿ ಸಹಕಾರ ಮನೋಭಾವ ಉಂಟಾಗಿರುವುದು ಕಂಡುಬಂದಿದೆ.
ಮೈಸೂರಿನಲ್ಲಿರುವ ಅವಧೂತ ದತ್ತಪೀಠದ ಗಣಪತಿ ಸಚ್ಚಿದಾನಂದ ಸ್ವಾಮಿಗಳು ದಿವ್ಯ ಚಿಕಿತ್ಸಾ ಧ್ಯಾನ ಸಂಗೀತ ಕಚೇರಿಗಳನ್ನು ಸಾವಿರದ ಒಂಬೈನೂರ ತೊಂಬತ್ತೆರಡರಿಂದಲೇ ನೀಡುತ್ತಿದ್ದಾರೆ. ಅನೇಕ ಹೊಸ ವೈಶಿಷ್ಟ್ಯಗಳನ್ನೊಳಗೊಂಡ ನಾದಮಂಟಪವನ್ನು ನಿರ್ಮಿಸಿದ್ದಾರೆ. ನಮ್ಮ ಮನಸ್ಸಿಗೆ ಬೇಸರ, ನಿರಾಸಕ್ತಿ ಉಂಟಾದಾಗ ಹೊಸ ಚೇತನವನ್ನು ತುಂಬಿ ಆಸಕ್ತಿಯನ್ನು ಕೆರಳಿಸುವ ಶಕ್ತಿಯು ಪ್ರಾಚೀನ ಸಂಗೀತ ವಿದ್ವಾಂಸರ ಮತ್ತು ವಾಗ್ಗೇಯಕಾರರ ರಚನೆಗಳಲ್ಲಿದೆ ಎಂದು ಮನೋವಿಜ್ಞಾನಿಗಳು ಮತ್ತು ಸಂಗೀತ ಚಿಕಿತ್ಸಾ ಪ್ರಯೋಗಿಗಳು ಅಭಿಪ್ರಾಯಪಟ್ಟಿದ್ದಾರೆ. ವಿಭಾಗ ಹನ್ನೊಂದು, ಸಂಗೀತ ಕಲಿಕೆಯ ಮಹತ್ವ. ಸಂಗೀತವನ್ನು ಅಭ್ಯಾಸ ಮಾಡುವುದರಿಂದ ಏಕಾಗ್ರತೆ, ಗ್ರಹಣಶಕ್ತಿ, ಸ್ಮರಣಶಕ್ತಿ, ಚಿಂತನಾಶೀಲತೆ, ಸೃಜನಶೀಲತೆ ಹೆಚ್ಚುವುದರಿಂದ ಸಂಗೀತವನ್ನು ಅಭ್ಯಾಸ ಮಾಡುವವರ ಬುದ್ಧಿಶಕ್ತಿಯ ಮಟ್ಟವು ವೃದ್ಧಿಗೊಳ್ಳುತ್ತದೆ. ಶಿಸ್ತಿನಿಂದ ಅಭ್ಯಾಸ ಮಾಡಿದರೆ ಮಾತ್ರ ಸಂಗೀತವು ಸಿದ್ಧಿಸುವುದು. ಇದರಿಂದ ಸಂಗೀತದ ವಿದ್ಯಾರ್ಥಿಗೆ ತನ್ನ ದಿನಚರಿಯಲ್ಲಿ ಶಿಸ್ತು ಏರ್ಪಡುತ್ತದೆ. ಕಾಠಿಣ್ಯವು ಕಡಿಮೆಯಾಗಿ ಸಮಾಧಾನವು ಏರ್ಪಟ್ಟು ಸಂಸ್ಕಾರವಂತರಾಗಲು ಪೂರಕವಾಗುವುದು ಸಂಗೀತ. ಇತರ ವಿಷಯಗಳನ್ನು ಅಭ್ಯಾಸ ಮಾಡುವಾಗ ಉಂಟಾಗುವ ಬೇಸರಿಕೆಯನ್ನು ತೊಲಗಿಸಲು ಹಾಗೂ ಮೆದುಳಿಗೆ ವಿಶ್ರಾಂತಿ ದೊರಕುವಂತೆ ಮಾಡಲು ಲಲಿತಕಲೆ ಸಹಕರಿಸುವುದರಿಂದ ಸಂಗೀತಕ್ಕೆ ಹೆಚ್ಚಿನ ಆದ್ಯತೆ ಇದೆ. ಸಂಗೀತವನ್ನು ಯಾವ ಕಾಲಕ್ಕೂ, ಯಾವ ದೇಶದಲ್ಲೂ, ಯಾವ ವಯಸ್ಸಿನಲ್ಲಿಯೂ ಹಾಡಿಕೊಳ್ಳಲು ಅಥವಾ ನುಡಿಸಿಕೊಳ್ಳಲು ಅನುಕೂಲವಾಗಿರುವುದರಿಂದ ಲಲಿತ ಕಲೆಗಳಲ್ಲಿ ಸಂಗೀತಕ್ಕೆ ಹೆಚ್ಚಿನ ಪ್ರಾಶಸ್ತ್ಯವಿದೆ. ಒಟ್ಟಿನಲ್ಲಿ ಹೇಳುವುದಾದರೆ, ಸಂಗೀತವು ಮಾನವನನ್ನು ಮಾನವತ್ವದಿಂದ ಅಮರತ್ವಕ್ಕೆ ಕೊಂಡೊಯ್ಯುವ ಸುನಾದದಿಂದ ಕೂಡಿದ ಮಧುರವಾದ ಲಲಿತಕಲೆ. ಈ ಹಿರಿಮೆ ಸಂಗೀತದ್ದಾಗಿದೆ. ಕರ್ನಾಟಕ ಸರ್ಕಾರ ಪರೀಕ್ಷಾ ಮಂಡಳಿ, ಪ್ರಾಥಮಿಕ ವಿಭಾಗ, ಜೂನಿಯರ್ ಗ್ರೇಡ್. ಪ್ರಶ್ನೆ: ಸಂಗೀತವನ್ನು ಕಲಿಯುವುದರಿಂದ ಆಗುವ ಪ್ರಯೋಜನಗಳಾವುವು? ಐದು ಅಂಕಗಳು. ಉತ್ತರ: ಸಂಗೀತವನ್ನು ಕಲಿಯುವುದರಿಂದ ಒಳ್ಳೆಯ ಸತ್ಪ್ರಜೆಯಾಗಬಹುದು. ಇದರಿಂದ ಏಕಾಗ್ರತೆಯೂ ಉಂಟಾಗುತ್ತದೆ. ಸಂಗೀತದಿಂದ ಮಾನಸಿಕ ನೆಮ್ಮದಿ ಉಂಟಾಗಿ ಮನಸ್ಸು ಆಹ್ಲಾದಕರವಾಗಿರುತ್ತದೆ. ಲಲಿತ ಕಲೆಗಳಲ್ಲಿ ಸಂಗೀತವು ಅತ್ಯಂತ ಪ್ರಧಾನವಾದದ್ದು. ಈ ಕಲೆಯು ಗಾಂಧರ್ವ ವಿದ್ಯೆಯೆಂದೂ ಪಂಚಮ ವೇದವೆಂದೂ ಪರಿಗಣಿಸಲ್ಪಟ್ಟಿದೆ. ಸಂಗೀತದ ಮಹತ್ವ ಅಪಾರವಾದದ್ದು.
ಈ ವಿದ್ಯೆಯು ಬಾಹ್ಯವನ್ನು ಮರೆಸಿ ಕಲಾವಿದನನ್ನು ಹಾಗೂ ಕಲಾರಸಿಕರನ್ನು ಭಾವನಾ ಪ್ರಪಂಚಕ್ಕೆ ಒಯ್ಯುವ ಸಾಧನವಾಗಿದೆ. ಈ ಗಾನಕಲೆಯು ನಮ್ಮ ಸಂಸ್ಕೃತಿಯ ಅವಿಭಾಜ್ಯ ಅಂಗವಾಗಿದೆ. ನಮ್ಮ ನಿತ್ಯ ಜೀವನದ ಪ್ರತಿಯೊಂದು ಕಾರ್ಯದಲ್ಲೂ ಈ ಕಲೆಯ ಪ್ರಭಾವ ಅಡಗಿದೆ. ಮಗು ನಿದ್ದೆ ಹೋಗಲು ಜೋಗುಳವು ಸಹಕಾರಿ. ಮದುವೆ ಮುಂತಾದ ಶುಭ ಕಾರ್ಯಗಳಲ್ಲಿ ಸಂಗೀತವು ಬಹಳ ಪ್ರಾಧಾನ್ಯತೆಯನ್ನು ಹೊಂದಿದೆ. ಸಂಗೀತ ಸೇವೆ ಇಲ್ಲದೆ ದೇವತಾ ಕಾರ್ಯ ಪೂರ್ಣಗೊಳ್ಳುವುದಿಲ್ಲ. ಸಂಗೀತವಿಲ್ಲದ ಸಮಾರಂಭವಿಲ್ಲ. ರಾಗಿ ಬೀಸುವಾಗ, ದೋಣಿ ನಡೆಸುವಾಗ, ಜಾತ್ರೆ ನಡೆಯುವಾಗ, ಕೃಷಿ ಕಾರ್ಯಗಳಲ್ಲಿ ಸಂಗೀತವು ಮಹತ್ತರ ಪಾತ್ರವನ್ನು ಹೊಂದಿರುತ್ತದೆ. ಸಂಗೀತವು ಚಿತ್ತಕ್ಕೆ ಆನಂದ, ಮನಸ್ಸಿಗೆ ಶಾಂತಿಯನ್ನು ನೀಡುತ್ತದೆ. ಸಂಗೀತವು ಭಗವಂತನ ಸಾಕ್ಷಾತ್ಕಾರಕ್ಕೂ ಸುಲಭ ಹಾಗೂ ಸುಗಮವಾದ ದಾರಿ. ಸಂಗೀತ ವಿದ್ಯೆಯು ವಿಜ್ಞಾನವೂ ಹೌದು, ಕಲೆಯೂ ಹೌದು. ಹೀಗಾಗಿ ಲಲಿತ ಕಲೆಗಳಲ್ಲಿ ಸಂಗೀತಕ್ಕೆ ಅಗ್ರಸ್ಥಾನ. ಈ ದೈವಿಕ ಪರತೆ ಮುಂತಾದವನ್ನು ನೀಡಿ ಮಾನವನನ್ನು ಸುಸಂಸ್ಕೃತನನ್ನಾಗಿ ಮಾಡುತ್ತದೆ. ವಾಗ್ಗೇಯಕಾರರೆಲ್ಲರೂ ಈ ಸಂಗೀತದ ಮಹತ್ವ ವೈಶಿಷ್ಟ್ಯವನ್ನು ತಮ್ಮದೇ ರೀತಿಯಲ್ಲಿ ತಮ್ಮ ಕೃತಿಗಳಲ್ಲಿ ಎತ್ತಿ ಹಿಡಿದಿದ್ದಾರೆ. ಸಂಗೀತ ಶಿಕ್ಷಣವು ಒಬ್ಬ ವ್ಯಕ್ತಿಯು ಸುಸಂಸ್ಕೃತನಾಗಲು ಮಾರ್ಗದರ್ಶಿಯಾಗಿದೆ. ಪ್ರಾಣಿವರ್ಗದ ಮೇಲೆ ಸಂಗೀತವು ಹೆಚ್ಚು ಪ್ರಭಾವ ಬೀರುವುದು ಮಾತ್ರವಲ್ಲ, ಪಶು, ಪಕ್ಷಿ, ಗಿಡ ಮರಗಳ ಮೇಲೂ ಅಷ್ಟೇ ಹೆಚ್ಚಿನ ಪ್ರಭಾವ ಬೀರುತ್ತದೆ. ಸಂಗೀತದಲ್ಲಿರುವ ಸುಪ್ತ ಶಕ್ತಿಯೇ ಈ ಎಲ್ಲ ಪ್ರಭಾವ ಪರಿಣಾಮಗಳಿಗೆ ಮೂಲ ಕಾರಣವೆನ್ನಬಹುದು. ಮನುಷ್ಯನ ಆರೋಗ್ಯಕ್ಕೆ ಪೂರಕವಾದ ಮನೋರಂಜನೆಗೆ ಸಂಗೀತ ಕಲೆಯು ನೀಡುತ್ತಿರುವ ಕೊಡುಗೆ ಮಹತ್ತರವಾದದ್ದು. ಈ ರೀತಿಯ ಪ್ರಶ್ನೆಗಳು ಕೆಳಗಿನಂತಿವೆ. ಪ್ರಶ್ನೆ: ಸಂಗೀತ ಕಲಿಕೆಯ ಮಹತ್ವವನ್ನು ಸಂಕ್ಷಿಪ್ತವಾಗಿ ವಿವರಿಸಿ. ನಾಲ್ಕು ಅಂಕಗಳು. ಪ್ರಶ್ನೆ: ಸಂಗೀತ ಕಲಿಕೆಯ ಮಹತ್ವವನ್ನು ವಿವರಿಸಿ. ಐದು ಅಂಕಗಳು. ಹರಿ ಓಂ. ಶ್ರೀಕೃಷ್ಣಾರ್ಪಣಮಸ್ತು.